ನಮ್ಮ ಐದು ಮನೆಗಳು ಅಧ್ಯಾಯ 2. ನಾವು ವಾಸಿಸುವ ಮನೆ. ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ಈ ಹೊತ್ತು ನಿನ್ನ ಮನೆಯಲ್ಲಿ ಇಳಿದುಕೊಳ್ಳಬೇಕು ಎಂದನು ಯೇಸು. ಲೂಕ 19:5. ನಾವು ಈ ಲೋಕದಲ್ಲಿ ಜೀವಿಸಲು ನಮಗೆ ಮೂರು ಮುಖ್ಯವಾದ ಅವಶ್ಯಕತೆಗಳಿವೆ: ಬಟ್ಟೆ, ಆಹಾರ, ವಸತಿ. ಅದರಲ್ಲೂ ವಿಶೇಷವಾಗಿ ಮನುಷ್ಯನು ವಾಸಿಸಲು ಮನೆ ಬೇಕು. ನಮಗೆ ಪ್ರತಿಯೊಬ್ಬರಿಗೂ ತಂಗುವುದಕ್ಕೆ ಮನೆ ಅವಶ್ಯಕವಾಗಿ ಬೇಕೆಂಬುದನ್ನು ನಾವು ತಿಳಿದಿದ್ದೇವೆ. ನಾನು ಕಾಲೇಜಿನಲ್ಲಿ ಪದವಿ ಪರೀಕ್ಷೆ ಮುಗಿಸಿ ಚೆನ್ನೈಗೆ ಬಂದಾಗ ತಂಗುವುದಕ್ಕೆ ಸರಿಯಾದ ಸ್ಥಳವಿಲ್ಲದೆ ಬಹಳ ಕಷ್ಟಪಟ್ಟೆನು. ಕೆಲವು ವರ್ಷಗಳು ಹುಡುಗರು ಇರುವಂಥ ವಸತಿ ಗೃಹದಲ್ಲಿ ತಂಗಿರುತ್ತಿದ್ದೆನು. ಇನ್ನು ಕೆಲವು ವರ್ಷಗಳು ನನ್ನ ತಾಯಿ ತಂಗಿಯರೊಂದಿಗೆ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೆನು. ಕೆಲವು ಮನೆಗಳ ಜನರು ಒಳ್ಳೆಯವರಾಗಿರುತ್ತಿದ್ದರು, ಆದರೆ ಇನ್ನು ಕೆಲವರು ಬಹಳ ಕ್ರೂರಿಗಳಾಗಿರುತ್ತಿದ್ದರು, ತಪ್ಪು ಹೊರಿಸುವವರಾಗಿದ್ದರು. ಯಾವ ಮನೆಯೇ ಆದರೂ, ಚಿಕ್ಕ ಮನೆಯಾದರೂ ಸ್ವಂತ ಮನೆ ಇರುವುದು ಎಷ್ಟೊಂದು ಆಶೀರ್ವಾದಕರವಾಗಿರುತ್ತದೆ. ಸತ್ಯವೇದವನ್ನು ಓದುವಾಗ ಮೊಟ್ಟ ಮೊದಲನೇದಾಗಿ ಮನೆ ಮಾತ್ರವಲ್ಲ, ಪಟ್ಟಣವನ್ನೇ ಕಟ್ಟಿದ ಒಬ್ಬ ಮನುಷ್ಯನನ್ನು ಕುರಿತು ಆದಿಕಾಂಡ 4:17 ಓದುತ್ತೇವೆ. ಅವನ ಹೆಸರು ಅನೋಕನು. ಆದರೆ ದೇವರೊಂದಿಗೆ ಸಂಚರಿಸಿದ ಅನೋಕನಲ್ಲ, ಕಾಯಿನನಿಂದ ಹುಟ್ಟಿದ ಅನೋಕನು. ಅವನು ತನ್ನ ಜ್ಞಾನದಿಂದ ಹೇರಳವಾದ ಮನೆಗಳನ್ನು ಪಟ್ಟಣಗಳನ್ನು ಕಟ್ಟಿದುದರಿಂದ ಹೆಸರು ಗಳಿಸಿದನು. ಆದರೆ ಸ್ವಲ್ಪ ಕಾಲದಲ್ಲಿಯೇ ಅವನು ಕಟ್ಟಿದ ಮನೆಗಳು ಇಲ್ಲ, ನಗರಗಳು ಉಳಿಯಲಿಲ್ಲ. ಜಲಪ್ರಳಯವು ಬಂದು ಎಲ್ಲವನ್ನೂ ಅಳಿಸಿ ಹಾಕಿತು. ಇಂದು ಅನೇಕರು ಕಷ್ಟಪಟ್ಟು ಸಂಪಾದಿಸಿ ಮನೆಗಳನ್ನು ಕಟ್ಟಿಸುವುದುಂಟು, ಆದರೆ ಅವರಿಗೆ ಆ ಮನೆಯಲ್ಲಿ ವಾಸಿಸಲು ಆಗುವುದಿಲ್ಲ. ಕೆಲಸದ ನಿಮಿತ್ತವಾಗಿ ಬೇರೆ ಸ್ಥಳಗಳಲ್ಲಿ ಹೆಚ್ಚು ಸಮಯ ಅಲ್ಲಿಯೇ ಕಳೆಯುತ್ತಾರೆ. ಸ್ವಂತ ಮನೆಯನ್ನು ಬಾಡಿಗೆ ಕೊಡುತ್ತಾರೆ. ಲೋಟನು ತನಗೆಂದು ಒಂದು ಮನೆಯನ್ನು ಕಟ್ಟಿದನು. ಸೊದೋಮ್ ಗೊಮೋರದಲ್ಲಿ ಒಂದು ಸುಂದರವಾದ ಮನೆ, ಮಹಡಿಯ ಮನೆ ಎಂದು ಸತ್ಯವೇದ ಹೇಳುತ್ತದೆ. ಆದರೆ ಆ ಮನೆಯಾದರೂ ಅಗ್ನಿಗೆ ಆಹುತಿಯಾಗಿ ನಾಶವಾಯಿತು. ದೇವರ ಮಕ್ಕಳೇ, ನಿಮ್ಮ ಮನೆಯನ್ನು ಕರ್ತನು ಕಟ್ಟಲಿ. ದೇವರೇ, ನನಗೆ ಒಂದು ಮನೆಯನ್ನು ಕೊಡು ಎಂದು ಕೇಳುವಾಗ ನಿಶ್ಚಯವಾಗಿಯೂ ಅವನು ನಿನಗೆ ವಾಸಿಸಲು ಮನೆಯನ್ನು ಕಟ್ಟಿಕೊಡುವನು ಎಂಬುದರಲ್ಲಿ ಸಂದೇಹವೇ ಇಲ್ಲ. ಆತನು ನಿನಗಾಗಿ ಚಿಂತಿಸುತ್ತಾನೆ. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ. 1 ಪೇತ್ರ 5:7. ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿದಿದೆಯಷ್ಟೇ. ಮತ್ತಾಯ 6:32. ನಮಗಾಗಿ ಮನೆ ಕಟ್ಟುವ ದೇವರು, ನಿತ್ಯದಲ್ಲೂ ನಮಗೆ ಸ್ಥಳವನ್ನು ಸಿದ್ಧ ಮಾಡುವ ದೇವರು. ಯೋಹಾನ 14:2. ಕರ್ತನು ನಮ್ಮ ಕಾರ್ಯವನ್ನು ಸಿದ್ಧಿಗೆ ತರುವನು. ಕೀರ್ತನೆ 138:8.
ನೀವು ಯಾವ ಮನೆಯನ್ನೇ ಕಟ್ಟಿದರೂ ಕರ್ತನು ಕೊಟ್ಟ ಆ ಮನೆಯನ್ನು ಕರ್ತನಿಗೆಂದೇ ಪ್ರತಿಷ್ಠೆಪಡಿಸಿರಿ. ಸೇವಕರು ಬಂದು ಸ್ತೋತ್ರ ಮಾಡಿ ಪ್ರಾರ್ಥಿಸಿ ಆ ಮನೆಯನ್ನು ಪ್ರತಿಷ್ಠೆಪಡಿಸಲಿ. ಅದನ್ನು ದೇವರ ಮಹಿಮೆಗಾಗಿ ಅರ್ಪಣೆ ಮಾಡಿರಿ. ಅಶುದ್ಧತ್ವವನ್ನು ಹೊಲಸಾದದನ್ನು ತೆಗೆದುಹಾಕಿರಿ. ಆತನ ದೇವದೂತರು ಮನೆಯ ಸುತ್ತಲೂ ಕಾವಲಿರುವಾಗ ಅಶುಚಿಯಾದ ಕಾರ್ಯಗಳು ಕಾಣಲ್ಪಡದಿರಲಿ. ಕರ್ತನು ಒಂದು ದಿನ ಜಕ್ಕಾಯನನ್ನು ನೋಡಿ ಹೀಗೆ ಹೇಳಿದನು, ಜಕ್ಕಾಯನೇ, ನಾನು ನಿನ್ನ ಮನೆಯಲ್ಲಿ ಇಳುಕೊಳ್ಳುವೆನು ಎಂದನು. ಜಕ್ಕಾಯನ ಹೃದಯದಲ್ಲಿ ಎಷ್ಟೊಂದು ಸಂತೋಷ ಉಂಟಾಗಿರಬಹುದೆಂದು ನೆನೆಸಿಕೊಳ್ಳಿರಿ. ಜಕ್ಕಾಯನು ಸುಂಕದ ಗುತ್ತಿಗೆದಾರನು. ರೋಮ್ ರಾಜ್ಯದ ಸರ್ಕಾರಕ್ಕಾಗಿ ಅನ್ಯಾಯವಾಗಿ ಸುಂಕ ವಸೂಲಿ ಮಾಡುತ್ತಿದ್ದನು. ಯೆಹೂದ್ಯರು ಇವನನ್ನು ತಿರಸ್ಕರಿಸಿದ್ದರು. ಸರ್ಕಾರದ ಸುಂಕ ವಸೂಲಿ ಮಾಡುವವರ ಮನೆ ಹೇಗಿರಬಹುದೆಂದು ಯೋಚಿಸಿ ನೋಡಿರಿ. ಒಂದು ವೇಳೆ ಅವನ ಸ್ನೇಹಿತರು ಅವನ ಮನೆಯಲ್ಲಿ ಸೇರಿ ಕುಡಿದು ತಿಂದು ಮಜಾ ಮಾಡಿರಬಹುದು. ಹಗಲು ಇರುಳು ಜೂಜಾಟ ನಡೆಸಿರಬಹುದು. ಆ ಮನೆಯಲ್ಲಿ ಹೊಲಸಾದ ಚಿತ್ರಪಟಗಳು ತೂಗು ಹಾಕಿದ್ದಿರಬಹುದು. ಆದರೂ ಕರ್ತನು ಅವನನ್ನು ನೋಡಿ, ನಾನು ನಿನ್ನ ಮನೆಯಲ್ಲಿ ಇಳುಕೊಳ್ಳುತ್ತೇನೆ ಎಂದನು. ನಾನು ನೆನೆಸುತ್ತೇನೆ, ಕ್ರಿಸ್ತನು ಅವನ ಮನೆಗೆ ಬರುವುದಕ್ಕೆ ಮುಂಚಿತವಾಗಿ ಅವನು ಮನೆಗೆ ಓಡಿ ಹೋಗಿ ಮನೆಯನ್ನು ಶುಚಿ ಮಾಡಿದ್ದಿರಬಹುದು. ಅವಸರ ಅವಸರವಾಗಿ ಶುದ್ಧ ಮಾಡಿರಬಹುದು. ಮದ್ಯಪಾನದ ಬಾಟಲುಗಳು, ಬೀಡಿಗಳನ್ನು ಎಲ್ಲವನ್ನೂ ಬೀದಿಗೆ ಎಸೆದಿರಬಹುದು. ಆ ಮನೆ ಶುದ್ಧೀಕರಿಸಲ್ಪಟ್ಟಿತು. ಯೇಸು ಕ್ರಿಸ್ತನು ಆ ಮನೆಗೆ ಬಂದ ತಕ್ಷಣವೇ ಮನೆಗೆ ರಕ್ಷಣೆಯಾಯಿತು. ಲೂಕ 19:9. ಯೇಸು ಯಾರ ಮನೆಗೂ ಒಂದು ಉದ್ದೇಶವಿಲ್ಲದೆ ಪ್ರವೇಶಿಸುವುದಿಲ್ಲ. ಕರ್ತನು ಒಂದು ಮನೆಗೆ ಬರುತ್ತಾನೆಂದರೆ ಅಲ್ಲಿ ಆತನು ಮಾಡುವ ಒಂದು ಅದ್ಭುತ ಕಾರ್ಯ ಉಂಟು. ದೇವರ ಮಕ್ಕಳೇ, ನಿಮ್ಮ ಕ್ರಿಸ್ತನು ಬರುವಾಗ ನಿಮ್ಮ ಮನೆಯಲ್ಲಿರುವ ಒಬ್ಬೊಬ್ಬರನ್ನು ತನ್ನ ರಕ್ಷಣೆಯ ಅನುಭವಕ್ಕೆ ನಡೆಸುವನು. ನಿನ್ನ ಮನೆಯಲ್ಲಿ ರಕ್ಷಣೆಯ ಸಂತೋಷ ಬರುತ್ತದೆ. ಉತ್ಸವ ಧ್ವನಿಯು ಜಯಘೋಷವು ನೀತಿವಂತರ ಗುಡಾರಗಳಲ್ಲಿವೆ. ಕೀರ್ತನೆ 118:15 ಎಂದು ದೇವರ ವಾಕ್ಯವು ಹೇಳುತ್ತದೆ. ಕರ್ತನಾದ ಯೇಸುವಿನ ಮೇಲೆ ನಂಬಿಕೆಯಿಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು ಎಂದು ಅಪೊಸ್ತಲರ ಕೃತ್ಯಗಳು 16:31 ಓದುತ್ತೇವೆ. ಯೇಸುಕ್ರಿಸ್ತನು ಸಭಾಮಂದಿರದ ಅಧಿಕಾರಿಯ ಮನೆಗೆ ಬಂದು ಅಳುವವರನ್ನು ಕಂಡು ಒಳಗೆ ಹೋಗಿ, ನೀವು ಅಳುವುದು ಯಾಕೆ? ಹುಡುಗಿ ಸತ್ತಿಲ್ಲ, ನಿದ್ರೆ ಮಾಡುತ್ತಾಳೆ ಎಂದನು. ಮಾರ್ಕ 5:38 ಮತ್ತು 39. ಪ್ರೀತಿಯುಳ್ಳ ದೇವರ ಮಕ್ಕಳೇ, ಯೇಸು ನಿಮ್ಮ ಮನೆಗೆ ಬರುವಾಗ ನಿಶ್ಚಯವಾಗಿ ನಿಮ್ಮ ಕಣ್ಣೀರು, ಸಮಸ್ಯೆ, ಹೋರಾಟಗಳು ಎಲ್ಲವನ್ನೂ ಮಾರ್ಪಡಿಸುವನು, ಅದ್ಭುತಗಳನ್ನು ಮಾಡುವನು, ನಿಮ್ಮ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸುವನು. ಯಾಯಿರನ ಮಗಳ ಕೈ ಹಿಡಿದು, ಅಮ್ಮಣಿ ಎದ್ದೇಳು ಎಂದನು. ತಕ್ಷಣ ಅವಳು ನಿದ್ರೆಯಿಂದ ಎಚ್ಚೆತ್ತು ಎದ್ದೇಳುವ ಹಾಗೆ ಎದ್ದಳು. ಅವರ ದುಃಖವು ಸಂತೋಷವಾಗಿ ಮಾರ್ಪಟ್ಟಿತು.
ಯೇಸು ಇನ್ನೊಂದು ಮನೆಗೆ ಹೋದನು. ಅಲ್ಲಿ ಪೇತ್ರನ ಅತ್ತೆ ಜ್ವರದಿಂದ ಬಿದ್ದಿರುವುದನ್ನು ಕೇಳಿ ಬಹಳ ಅಕ್ಕರೆ ಉಳ್ಳವನಾಗಿ ಕರುಣೆಯಿಂದ ಕರ್ತನು ಪೇತ್ರನ ಅತ್ತೆಯನ್ನು ವಿಚಾರಿಸಿ ಎಬ್ಬಿಸಿದನು. ಆಗ ಜ್ವರವು ಆಕೆಯನ್ನು ಬಿಟ್ಟು ಹೋಯಿತು, ಗುಣ ಹೊಂದಿದಳು. ಯೇಸು ಇನ್ನೊಂದು ಮನೆಗೆ ಹೋದನು. ಮನೆಯಲ್ಲಿ ತುಂಬ ಜನರಿದ್ದರು. ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಮನೆಯೊಳಗೆ ತರಲು ಪ್ರಯತ್ನಿಸಿದರು, ಆದರೆ ಆಗಲಿಲ್ಲ. ಮನೆಯ ಯಜಮಾನನು ಮಾಡಿದುದೇನು? ಮನೆಯ ಮೇಲ್ಛಾವಣಿಯನ್ನು ತೆಗೆದು ಆ ರೋಗಿಯನ್ನು ಒಳಗೆ ಇಳಿಸಲು ಅನುಮತಿಸಿದನು. ಆ ಮನೆಯವನು ಯೇಸುವಿಗೆ ಸ್ಥಳ ಕೊಟ್ಟಿದ್ದು ಮಾತ್ರವಲ್ಲ, ಕೊರತೆಯನ್ನು ನೀಗಿಸುವ ಹಾಗೂ ಕರ್ತನು ಅದ್ಭುತಗಳನ್ನು ಮಾಡುವ ಹಾಗೂ ತನ್ನ ಮನೆಯನ್ನು ತೆರೆದುಕೊಟ್ಟನು. ಯೇಸು ನಿಮ್ಮ ಮನೆಗೆ ಬರುವಾಗ ನಿಶ್ಚಯವಾಗಿಯೂ ಅಲ್ಲಿ ಅದ್ಭುತಗಳು ನಡೆಯುತ್ತವೆ. ಯೇಸು ನಿಮ್ಮ ಮನೆಗೆ ಬರುವುದಾದರೆ ರಕ್ಷಣೆ ಸಿಗುತ್ತದೆ, ಅದ್ಭುತಗಳು ನಡೆಯುತ್ತದೆ, ಮಾತ್ರವಲ್ಲ ಸಮಾಧಾನವೂ ಸಿಗುತ್ತದೆ. ಯೇಸು ಪುನರುತ್ಥಾನವಾದ ನಂತರ ಶಿಷ್ಯರು ಕಳವಳಗೊಂಡು ಯೆಹೂದ್ಯರಿಗೆ ಹೆದರಿ ಮನೆಯ ಬಾಗಿಲನ್ನು ಮುಚ್ಚಿಕೊಂಡು ಮನೆಯೊಳಗೆ ಅಡಗಿ ಕುಳಿತಿದ್ದರು. ಆ ಸಂದರ್ಭದಲ್ಲಿ ದೇವರು ಅವರನ್ನು ಮರೆಯಲಿಲ್ಲ, ಕೈ ಬಿಡಲಿಲ್ಲ. ಭಯದಿಂದಲೂ ನಡುಕದಿಂದಲೂ ಕೂಡಿದ ಶಿಷ್ಯರ ಮಧ್ಯದಲ್ಲಿ ಯೇಸು ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಎಂದನು. ಯೋಹಾನ 20:19. ಹೌದು, ಸಮಾಧಾನದ ಪ್ರಭು ದೈವಿಕ ಸಮಾಧಾನವನ್ನು ನಿಮಗೆ ಕೊಡುತ್ತಾನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಉಪದ್ರವಗಳುಂಟು, ಹೋರಾಟಗಳು ಉಂಟು, ಆದರೆ ದೃಢಚಿತ್ತರಾಗಿರಿ. ಲೋಕವನ್ನು ಜಯಿಸಲು ಯೇಸು ಸಮಾಧಾನವನ್ನು ಕೊಡುತ್ತಾನೆ. ನಿಮ್ಮ ಮನೆಯು ಸಮಾಧಾನದಿಂದ ತುಂಬಿರಲಿ. ನಿನ್ನ ಪೌಳಿ ಗೋಡೆಗಳೊಳಗೆ ಶುಭ ಉಂಟಾಗಲಿ, ನಿನ್ನ ಅರಮನೆಗಳಲ್ಲಿ ಸೌಭಾಗ್ಯವಿರಲಿ. ಕೀರ್ತನೆ 122:7. ಕೆಲವು ವರ್ಷಗಳ ಹಿಂದೆ ನಾನು ಮೊದಲನೇ ಸಾರಿ ಡಾಕ್ಟರ್ ಜೀವಾನಂದ ಅವರ ಮನೆಗೆ ಹೋಗಿದ್ದಾಗ ಅವರ ಮನೆಯಲ್ಲಿ ಒಂದು ವಾಕ್ಯವನ್ನು ಬರೆದು ತೂಗು ಹಾಕಿರುವುದನ್ನು ನೋಡಿದೆನು. ಅದು ನನ್ನನ್ನು ಆಕರ್ಷಿಸಿತು. ಕೀರ್ತನೆಗಳು 119:5 ವಾಕ್ಯ, ನನ್ನ ಪ್ರವಾಸದ ಮನೆಯಲ್ಲಿ ನಿನ್ನ ನಿಬಂಧನೆಗಳು ನನಗೆ ಗಾಯನವಾದವು ಎಂಬ ವಾಕ್ಯವನ್ನು ನಾನು ಓದುವಾಗ ಬಹಳವಾಗಿ ಯೋಚಿಸಿದೆನು. ನಾವು ಈ ಲೋಕದಲ್ಲಿ ಜೀವಿಸುವ ಮನೆಯು ಎಷ್ಟು ಸುಂದರವಾಗಿದ್ದರೂ, ಎಷ್ಟು ಬೆಲೆ ಬಾಳುವುದಾಗಿದ್ದರೂ, ಅನುಕೂಲಕರವಾಗಿದ್ದರೂ ಅದು ನಮ್ಮ ಪ್ರವಾಸದ ಮನೆಯೇ. ಅದರಲ್ಲಿ ನಾವು ನಿರಂತರವಾಗಿ ತಂಗಿರುವುದಕ್ಕಾಗುವುದಿಲ್ಲ. ನಾವು ಈ ಲೋಕದಲ್ಲಿ ಅನ್ಯರು, ಪರದೇಶಿಗಳು ಆಗಿರುತ್ತೇವೆ. ಈ ಲೋಕವು ನಮಗೆ ನಿರಂತರವಾದ ಸ್ಥಳವಲ್ಲ. 100 ವರ್ಷಗಳ ಹಿಂದೆ ಇದ್ದವರನ್ನು ಈಗ ಕಾಣಲಾರೆವು. ಎಲ್ಲರೂ ಪರದೇಶಿಗಳಾಗಿ ಜೀವಿಸಿ ತಮ್ಮ ಈ ಲೋಕದ ಪ್ರಯಾಣವನ್ನು ಮುಗಿಸಿ ಹೋಗಿರುತ್ತಾರೆ. ಆದರೆ ಪರದೇಶಿಗಳಾಗಿ ಈ ಲೋಕಕ್ಕೆ ಬಂದ ನಮಗೆ ಮನೆ ಮಠಗಳನ್ನು ಕಟ್ಟಿಸಿಕೊಡುವ ದೇವರನ್ನು ಘನಪಡಿಸಿ ಆತನನ್ನು ನಮ್ಮ ಮನೆಗೆ ಬಂದು ತಂಗುವಂತೆ ಕರೆಯುವಾಗ ಆತನ ವಾಗ್ದಾನಗಳೆಲ್ಲವೂ ನಮಗೆ ಗೀತೆಗಳಾಗಿ ಮಾರ್ಪಡುತ್ತವೆ.
ಯೇಸು ನಮ್ಮ ಜೊತೆಯಲ್ಲಿ ತಂಗಿರುವಾಗ ಅಲ್ಲಿ ರಕ್ಷಣೆ ಸಿಗುತ್ತದೆ, ಅದ್ಭುತಗಳು ನಡೆಯುತ್ತವೆ, ಸಮಾಧಾನ ಬರುತ್ತದೆ. ಜಕ್ಕಾಯನ ಮನೆಗೆ ರಕ್ಷಣೆ, ಯಾಯೀರನ ಮನೆಯಲ್ಲಿ ಅದ್ಭುತಗಳು ನಡೆಯಿತು. ಭಯದಿಂದ ನಡುಗುತ್ತಿದ್ದ ಶಿಷ್ಯರ ಮನೆಯಲ್ಲಿಯೂ ಅವರ ಹೃದಯದಲ್ಲಿಯೂ ಸಮಾಧಾನವು ಬಂದಿತು. ಪ್ರೀತಿಯ ದೇವರ ಮಕ್ಕಳೇ, ಅದು ಮಾತ್ರವಲ್ಲ, ನಿಮಗೆ ಸುರಕ್ಷತೆ ಬೇಕು. ಅಂದು ಇಸ್ರಾಯೇಲ್ ಜನರನ್ನು ಕಾಪಾಡುವುದಕ್ಕಾಗಿ ಪಸ್ಕದ ಕುರಿಮರಿಯನ್ನು ಕೊಯ್ದು ಅದರ ರಕ್ತವನ್ನು ಮನೆ ಬಾಗಿಲಿನ ನಿಲುವು ಪಟ್ಟಿಗಳಿಗೆ ಹಚ್ಚಿದರು. ಹಾಗೆಯೇ ಈಗಲೂ ನಿಮ್ಮ ಮನೆಯನ್ನು ಸಂಪೂರ್ಣವಾಗಿ ಕ್ರಿಸ್ತನ ಆಳ್ವಿಕೆಗೂ ಆತನ ರಕ್ತದ ಕೋಟೆಯೊಳಗೂ ತೆಗೆದುಕೊಂಡು ಬನ್ನಿರಿ. ಉನ್ನತವಾದ ಆತನ ನೆರಳಲ್ಲಿ ಸರ್ವಶಕ್ತನಾದ ದೇವರ ರೆಕ್ಕೆಯ ಕೆಳಗೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಆಗ ಕರ್ತನು ನಿಮಗೆ ಆಶ್ರಯ ದುರ್ಗವಾಗಿಯೂ ಬಲವಾಗಿಯೂ ಆಪತ್ಕಾಲದಲ್ಲಿ ವಿಶೇಷ ಸಹಾಯಕನೂ ಆಗಿರುತ್ತಾನೆ. ಯೇಸು ಕ್ರಿಸ್ತನು ಒಬ್ಬನ ಮನೆಗೆ ಬಂದು ತಂಗುವುದಾದರೆ ಅವನ ಹೃದಯದಲ್ಲಿ ಒಂದು ಮನತೃಪ್ತಿ, ಒಂದು ದೊಡ್ಡ ಸಂತೋಷ, ಉತ್ಸವ ಯಾವಾಗಲೂ ತುಂಬಿರುತ್ತದೆ. ಸಂತೋಷದಿಂದಲೂ ದೈವಿಕ ಪ್ರೀತಿಯಿಂದಲೂ ಆತನನ್ನು ನಿಮ್ಮ ಮನೆ ತುಂಬಲ್ಪಡಲು ಒಪ್ಪಿಸಿಕೊಡಿರಿ. ಕರ್ತನು ನಿಮ್ಮ ಮನೆಯನ್ನು ಆಶೀರ್ವದಿಸಲಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.